ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಏನಂದ್ರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ದರ್ಶನ್ ತೂಗುದೀಪ ಅವರ ವೈವಾಹಿಕ ಜೀವನ ಹೇಗೋ ಸದಾಕಾಲ ನಡೆಯುವಂತೆ ಈಗ ನಾರ್ಮಲ್ ಆಗಿ ನಡೀತಿರುವಾಗಲೇ ಇದೀಗ ಮತ್ತೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಬೆಳಕಿಗೆ ಬಂದಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಮತ್ತೆ ದರ್ಶನ್ ಅವ್ರಿಗೆ ಕಂಟಕನ ಸೃಷ್ಟಿ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೌದು, ನೀವೆಲ್ರಿಗೂ ಗೊತ್ತಿರೋ ಹಾಗೇನೆ ಹೈಕೋರ್ಟ್ ಒಂದು ತೀರ್ಪನ್ನ ಕೊಟ್ಟಿತ್ತು. ಏನಪ್ಪಾ ಅಂದ್ರೆ, ದರ್ಶನ್ ಅವರು ಈ ಒಂದು ಹತ್ಯೆ ಪ್ರಕರಣದಿಂದ ಮುಕ್ತಿಯನ್ನ ಹೊಂದಿದ್ದಾರೆ, ಮತ್ತೆ ಆತನಿಗೆ ಬೇಲ್ ಕೂಡ ಸಿಕ್ಕಿದೆ, ಮತ್ತೆ ಆತನಿಗೆ ಜಾಮೀನು ಕೂಡ ಸಿಕ್ಕಿದೆ. ಭಾರತದಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಆತ ಹೋಗಿ ಬರ್ಬೋದು ಅಂತಲೂ ಕೂಡ ಸ್ವತಃ ಹೈಕೋರ್ಟ್ ಒಂದು ತೀರ್ಪನ್ನ ಕೊಟ್ಟಿತ್ತು. ಇದೀಗ ಮತ್ತೆ ಈತನ ವಿರುದ್ಧವಾಗಿ, ಅಂದ್ರೆ ದರ್ಶನ್ ಅವರ ಜಾಮೀನಿನ ವಿರುದ್ಧವಾಗಿ ಮತ್ತೆ ಒಂದು ಪಡೆ ಒಂದು ಸುಪ್ರೀಂ ಕೋರ್ಟ್ಗೆ ಅರ್ಜಿನ ಸಲ್ಲಿಸಿರುವಂತದ್ದು ಏನಪ್ಪಾ ಅಂದ್ರೆ, ಈ ಒಂದು ಜಾಮೀನಿನ ನೀವು ರದ್ದು ಮಾಡ್ಬೇಕು ಅಂತ. ಸೊ ಬರೀ ದರ್ಶನ್ಗೆ ಮಾತ್ರ ಅಲ್ಲ, A1 A2 ಆರೋಪಿಯಾಗಿರುವಂತಹ ದರ್ಶನ್ ಹಾಗೂ pavithra gowda ಸೇರಿ ಇನ್ನ 4 ಮಂದಿಗಳಿಗೆ ಈ ಒಂದು ಹತ್ಯೆಗೆ ಯಾರ್ಯಾರು ಕಾರಣ ಆಗಿರ್ತಾರಲ್ಲ ಅದ್ರಲ್ಲಿ ಇನ್ನ 4 ಮಂದಿಗೂ ಕೂಡ ಈ ಒಂದು ಕಂಟಕ ಸೃಷ್ಟಿ ಮಾಡಿರುವಂತದ್ದು, ಈ ಒಂದು ಕಂಟಕ ಅವ್ರಿಗೂ ಕೂಡ ಗುರಿಯಾಗಿರುವಂತದ್ದು. ಸೊ ಈ ಒಂದು ಜಾಮೀನಿನ ಪ್ರಕರಣದ ಕಂಪ್ಲೀಟ್ ಮಾಹಿತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಈ ಒಂದು ಜಾಮೀನನ್ನ ರದ್ದು ಮಾಡ್ಬೇಕು ಅಂತ ಯಾರು ಕೋರ್ಟ್ ನ ಮೊರೆ ಹೋಗಿದ್ದಾರೆ, ಮತ್ತೆ ಏಂತಕ್ಕೆ ಕಾರಣ ಏನು, ರೀಸನ್ ಏನ್ ಕೊಡ್ತಾ ಇದಾರೆ ಅಂತ ಕಂಪ್ಲೀಟ್ ಮಾಹಿತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಯ್ತಾರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈ ಒಂದು ಹತ್ಯೆ ಪ್ರಕರಣ ನಂತರ ದರ್ಶನ್ ಅವರು ಸೈಲೆಂಟ್ ಆಗಿದ್ರು, ಮತ್ತೆ ಯಾರ ತಂಟೆಗೂ ಹೋಗದೆ ತನ್ನ ಕೆಲಸ ಏನಿದೆಯೋ ಅದನ್ನ ಮಾಡ್ಕೊಂಡು ಸೈಲೆಂಟ್ ಆಗಿರುವಂತದ್ದು ನಮ್ಗೀಗ ಕಂಡು ಬರ್ತಾ ಇದೆ ದರ್ಶನ್ ಅವರು. ಸೊ ದರ್ಶನ್ ಅವ್ರಿಗೆ ಮೊದಲು ಜಾಮೀನು ಸಿಕ್ಕಿತ್ತು ಬರೀ 20 ದಿನಗಳ ಮಾತ್ರ ಚಿಕಿತ್ಸೆ ಪಡೆಯೋದಕ್ಕೋಸ್ಕರ. ಅದಾದ ನಂತರ ಆತನಿಗೆ ಒಂದಷ್ಟು ದಿನಗಳ ಕಾಲ ಮತ್ತೆ ಜಾಮೀನು ಸಿಕ್ಕಿತ್ತು. ಮತ್ತೆ ಆತನ ಬೆಂಗಳೂರಿನಲ್ಲಿರುವಂತಹ ಮನೆಯನ್ನ ಬಿಟ್ಟು ಎಲ್ಲೂ ಕೂಡ ಟ್ರಾವೆಲ್ ಮಾಡೋ ಹೋಗಿಲ್ಲ, ಮತ್ತೆ ಆ ಒಂದು ಮನೆಯಲ್ಲೇ ಇರ್ಬೇಕು ಅಂತ ಕೂಡ ಈ ಒಂದು ತೀರ್ಪನ್ನ ಕೊಟ್ಟಿದ್ದು ಹೈಕೋರ್ಟ್. ಅದಾದ ನಂತರ ದರ್ಶನ್ ಅವರು ಒಂದು ಕೋರ್ಟ್ ನ ಮೊರೆ ಹೋಗ್ತಾರೆ, ಈ ಒಂದು ಅರ್ಜಿನ ಕೂಡ ಸಲ್ಲಿಸ್ತಾರೆ, ನಾನು ಎಲ್ ಬೇಕಾದ್ರೂ ಓಡಾಡ್ಬೇಕಾಗುತ್ತೆ, ಸೊ ನಾನು ಎಷ್ಟೊಂದು ವರ್ಕ್ಸ್ ಗಳಿದೆ ಅದಕ್ಕೋಸ್ಕರ ಅಂತ ಒಂದು ಕೋರ್ಟ್ಗೆ ಒಂದು ಅರ್ಜಿನ ಹಾಕಿದಾಗ ಅರ್ಜಿನ ಸ್ವೀಕರಿಸಿದಂತಹ ಹೈಕೋರ್ಟ್ ಅವರು ಇನ್ನೊಂದು ತೀರ್ಪನ್ನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ನೀವು ಭಾರತದಲ್ಲಿ ಎಲ್ಲ ಬೇಕಾದ್ರೂ ಕೂಡ ಓಡಾಡ್ಬೋದು, ಬಟ್ ಭಾರತನ ಬಿಟ್ಟು ಬೇರೆ ದೇಶಕ್ಕೆ ಹೋಗೋಗಿಲ್ಲ ಅಂತ ಕೂಡ ಹೈಕೋರ್ಟ್ ಈ ಒಂದು ತೀರ್ಪನ್ನ ಕೊಟ್ಟಿತ್ತು. ಈ ತೀರ್ಪು ಕೊಟ್ಟ ನಂತರನೇ ದರ್ಶನ್ ಅವರು ಮೊದಲು ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ತಾರೆ. ಅದಾದ ನಂತರ ಕೇರಳದಲ್ಲಿರುವಂತಹ ದೇವಸ್ಥಾನಕ್ಕೆ ಒಂದು ಶತ್ರು ಸಂಹಾರ ಪೂಜೆನೂ ಕೂಡ ಮಾಡಿಸ್ತಾರೆ. ಇದೆಲ್ಲ ಆದ ನಂತರ ಶೂಟಿಂಗ್ ವಿಚಾರಕ್ಕೆ ಬಂದ್ರೆ, ಹೌದು, ಮೈಸೂರಿನಲ್ಲಿ ಒಂದಷ್ಟು ದಿನಗಳ ಕಾಲ ಶೂಟಿಂಗ್ ನಡೆಯುತ್ತೆ. ಇದಾದ ನಂತರ ಮತ್ತೆ ರಾಜಸ್ಥಾನದಲ್ಲೂ ಕೂಡ ಒಂದು ಶೆಡ್ಯೂಲ್ ನ ಇಟ್ಟಿದ್ರು ಶೂಟಿಂಗ್ ಮಾಡೋದಕ್ಕೆ. ಈಗ ದರ್ಶನ್ ಅವರು ರಾಜಸ್ಥಾನದಲ್ಲಿ ಶೂಟಿಂಗ್ ವಿಚಾರದಲ್ಲಿ ಶೂಟಿಂಗ್ ನಲ್ಲಿ ಇದಾರೆ ಅಂತ ಕೂಡ ಮಾಹಿತಿ ಸಿಕ್ಕಿರುವಂತದ್ದು. ಇನ್ನೊಂದಷ್ಟು ಗಾಸಿಪ್ಸ್ ಗಳೇನಪ್ಪಾ ಅಂದ್ರೆ, ದರ್ಶನ್ ಅವರು ಈಗಾಗಲೇ ರಾಜಸ್ಥಾನಲ್ಲಿ ಏನು ಶೆಡ್ಯೂಲ್ ಇಟ್ಟು ಶೂಟಿಂಗ್ ಪ್ರತಿಯೊಂದನ್ನು ಕೂಡ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಹಿಂತಿರುಗಿದ್ದಾರೆ ಅಂತ ಕೂಡ ಒಂದಷ್ಟು ಗಾಸಿಪ್ಸ್ ಗಳು ಕೂಡ ಇದೀಗ ಓಡಾಡ್ತಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ದರ್ಶನ್ ಅವರಿಗೆ ಒಂದು ಕಂಟಕ ಸಿಕ್ಕಿರುವಂತದ್ದು ಏನಪ್ಪಾ ಅಂದ್ರೆ, ಕಾಕಿ ಪಡೆ, ಹೌದು, ಕಾಕಿ ಪಡೆ ಅವರು ದರ್ಶನ ವಿರುದ್ಧವಾಗಿ ದರ್ಶನ್ನ ಜಾಮೀನನ್ನ ರದ್ದು ಮಾಡ್ಬೇಕು ಅಂತ ಸುಪ್ರೀಂ ಕೋರ್ಟ್ಗಿನ ಮೊರೆ ಹೋಗಿರುವಂತದ್ದು, ಸುಪ್ರೀಂ ಕೋರ್ಟ್ಗೆ ಅರ್ಜಿನೂ ಕೂಡ ಸಲ್ಲಿಸಿರುವಂತದ್ದು. ನಿನ್ನೆ ಅಂದ್ರೆ ಏಪ್ರಿಲ್ 2ನೇ ತಾರೀಕು ಈ ಒಂದು ಹಿಯರಿಂಗ್ ಇತ್ತು ಕೋರ್ಟ್ ನಲ್ಲಿ. ಬಟ್ ಇದು ಕ್ಯಾನ್ಸಲ್ ಮಾಡಿದೆ ಸುಪ್ರೀಂ ಕೋರ್ಟ್. ಇದಾದ ನಂತರ ಏಪ್ರಿಲ್ 22ಕ್ಕೆ ಮುಂದೂಡಲಾಗಿದೆ ಅಂತ ಕೂಡ ಸುಪ್ರೀಂ ಕೋರ್ಟ್ ಈ ಒಂದು ವರದಿಯನ್ನು ನೀಡಿರುವಂತದ್ದು. 22ನೇ ತಾರೀಕಿಗೆ ಗೊತ್ತಾಗುತ್ತೆ ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ ಇಲ್ಲಾಂದ್ರೆ ಜಾಮೀನು ರದ್ದಾಗುತ್ತಾ. ಜಾಮೀನು ರದ್ದಾದ್ರೆ ಏನು ಇಲ್ಲ, ದರ್ಶನ್ ಅವರು ಜೈಲಿನಲ್ಲಿ ಇರಬೇಕಾಗಿರುವಂತಹ ಪರಿಸ್ಥಿತಿ ಬರುತ್ತೆ. ಇಲ್ಲಾಂದ್ರೆ ದರ್ಶನ್ ಅವರು ಅವರ ಒಂದು ಮನೆಯಲ್ಲಿ, ಅಂದ್ರೆ ಬೆಂಗಳೂರಲ್ಲಿ ಯಾವ್ದು ಮನೆ ಇದೆಯಲ್ಲ ಆ ಮನೆಯಲ್ಲಿ ಉಳಿಬೇಕು ಅನ್ನುವಂತ ಪರಿಸ್ಥಿತಿ ಕೂಡ ಬರುತ್ತೆ. ಸೊ ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ಆತನಿಗೆ ಇರುವಂತದ್ದು ಬರೀ 19 ದಿನಗಳ ಕಾಲ ಅಷ್ಟೇ. ಅಂದ್ರೆ ಆತ ಏನು ಭಯ ಪಡದೆ 19 ದಿನಗಳ ಕಾಲ ಮಾತ್ರ ಇರ್ಬೇಕಾಗುತ್ತೆ. ಇದಾದ ನಂತರ ಸ್ವಲ್ಪ ಗೊಂದಲ ಗೀಡಾಗ್ಬೋದು ದರ್ಶನ್ ಅವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಈ ಒಂದು ವಿಚಾರಣೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂತದ್ದು. ಮತ್ತೆ ಕಾಕಿ ಪಡೆಯವರು ಈ ಒಂದು ಜಾಮೀನು ರದ್ದು ಮಾಡೋದಕ್ಕೆ ರೀಸನ್ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ದರ್ಶನ್ ಅವರು ಯಾವಾಗ ಜಾಮೀನಿನ ವಿಚಾರವಾಗಿ ಅರ್ಜಿಯನ್ನ ಸಲ್ಲಿಸ್ತಾರೆ ಹೈಕೋರ್ಟ್ಗೆ, ಹೈಕೋರ್ಟ್ ಈ ಒಂದು ವಿಚಾರನ ಸಂಕ್ಷಿಪ್ತವಾಗಿ ಪರಿಶೀಲನೆ ಮಾಡದೆ ಅತಿ ಬೇಗ ಈತನಿಗೆ ಜಾಮೀನು ಸಿಕ್ಕಿದೆ ಮತ್ತೆ ಜಾಮೀನನ್ನ ನೀಡಿದ್ರೆ ಹೈಕೋರ್ಟ್ ಅಂತ ಈ ಒಂದು ವಿಚಾರವನ್ನ, ಈ ಒಂದು ರೀಸನ್ ಇಟ್ಕೊಂಡು ಮತ್ತೆ ಕಾಕಿ ಪಡೆಯವರು ಈ ಒಂದು ವಿಚಾರದ ಬಗ್ಗೆನ ಸ್ವಲ್ಪ ಸಂಕ್ಷಿಪ್ತವಾಗಿ ನೀವು ಕೂಡ ಈ ಒಂದು ವಿಚಾರದ ಬಗ್ಗೆ ವಿಚಾರಣೆ ಮಾಡಿ ಅಂತ ಸುಪ್ರೀಂ ಕೋರ್ಟ್ ನ ಮೊರೆ ಹೋಗಿರುವಂತದ್ದು, ಜಾಮೀನ ರದ್ದು ಮಾಡಬೇಕು ಅಂತ. ಸೊ ಇದಿಷ್ಟು ಜಾಮೀನಿನ ವಿಚಾರವಾಗಿ ಹಾಗೆ ದರ್ಶನ್ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಒಂದಷ್ಟು ವಿಚಾರಗಳಾಗಿರ್ತವೆ ಮತ್ತೆ ಒಂದಷ್ಟು ಅಪ್ಡೇಟ್ಸ್ ಗಳಾಗಿರ್ತವೆ. ವಿಡಿಯೋ ಏನಾದ್ರು ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.